ಇವತ್ತು ಫಾರಿನ್ ಇಂದ ವಾಪಸ್ ಬರ್ತಾರಾ ಪ್ರಜ್ವಲ್ ರೇವಣ್ಣ? ಮುನಿಚ್ ಏರ್ಪೋರ್ಟ್ ನಿಂದ ಈಗಾಗಲೇ ಟಿಕೆಟ್ ಬುಕ್ ಅನ್ನ ಮಾಡ್ಕೊಂಡಿದ್ದಾರೆ ಪ್ರಜ್ವಲ್ ರೇವಣ್ಣ ಅವರು. ಜರ್ಮನಿಯ ಮುನಿಚ್ ಏರ್ಪೋರ್ಟ್ ನಿಂದ ಟಿಕೆಟ್ ಬುಕ್ ಆಗಿರುವಂತದ್ದು. ಇವತ್ತು ಮಧ್ಯಾಹ್ನ ಹನ್ನೆರಡು ಐದಕ್ಕೆ ಅಲ್ಲಿಂದ ಹೊರಡುತ್ತೆ ಫ್ಲೈಟ್. ಇವತ್ತು ಮಧ್ಯರಾತ್ರಿ ಹನ್ನೆರಡು ಮೂವತ್ತಕ್ಕೆ ಬೆಂಗಳೂರಿಗೆ ಆಗಮಿಸುತ್ತೆ flight. Lufthansa flight ticket book ಮಾಡಿರುವ ಪ್ರಜ್ವಲ್ ರೇವಣ್ಣ ಅವರು ಬಿಸ್ನೆಸ್ ಕ್ಲಾಸ್ ನಲ್ಲಿ ಆರ್ ಸಿಕ್ಸ್ ಜಿ ಸೀಟ್ ಅನ್ನ ಬುಕ್ ಮಾಡಿದ್ದಾರೆ ಪ್ರಜ್ವಲ್ ರೇವಣ್ಣ ಅವರು. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ವೈರಲ್ ಆಗಿದೆ ಅವರ ಟಿಕೆಟ್. ಏನ್ ಟಿಕೆಟ್ ಬುಕ್ ಮಾಡ್ಕೊಂಡಿದಾರ ಬುಕ್ ಮಾಡಿದಾರಲ್ವಾ, ಅದು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರುವಂತದ್ದು. ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮೇಲೆ ಈಗಾಗಲೇ ಎಸ್ ಐ ಟಿ ಕಣ್ಣುಗಳನ್ನ ಇಟ್ಟಿದ್ದಾರೆ. ಏರ್ಪೋರ್ಟ್ಗೆ ಬಂದ ಕೂಡಲೇ ಪ್ರಜ್ವಲ್ ರೇವಣ್ಣ ಅವರು ಅರೆಸ್ಟ್ ಆಗುವಂತದ್ದು ಫಿಕ್ಸ್. ಪ್ರಜ್ವಲ್ಗಾಗಿ ಕಳೆದ ಹದಿನೈದು ದಿನಗಳಿಂದ ಪೊಲೀಸರು ಈಗಾಗಲೇ ಕಾಯ್ತಾ ಇದ್ರು. ಆದ್ರೂ ಕೂಡ ಪ್ರಜ್ವಲ್ ರೇವಣ್ಣ ಯಾವುದೇ ಕಾರಣಕ್ಕೂ ವಾಪಸ್ ಆಗ್ತಾ ಇಲ್ಲ. ಅವರ ವಿರುದ್ಧ ಈಗಾಗಲೇ ಮೂರು ನೋಟಿಸ್ ಆಗ್ಲೇ ಜಾರಿಯಾಗಿರುವಂತದ್ದು. ಆದ್ರೂ ಕೂಡ ನೋ ಯೂಸ್, ಇನ್ನೂ ಪತ್ತೆ ಆಗ್ತಿಲ್ಲ ಪ್ರಜ್ವಲ್ ರೇವಣ್ಣ ಅವರು. ಇವತ್ತು ಬೆಂಗಳೂರಿಗೆ ಬರುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರುವಂತದ್ದು. ಈಗಾಗಲೇ ಫ್ಲೈಟ್ ಟಿಕೆಟ್ ಕೂಡ ಬುಕ್ ಮಾಡ್ಕೊಂಡಿದ್ದಾರೆ ಪ್ರಜ್ವಲ್ ರೇವಣ್ಣ ಅವರು. ಫಾರಿನ್ ಇಂದ ವಾಪಸ್ ಆಗಬಹುದು ಇವತ್ತು. ಹಾಗಾಗಿ ಎಸ್ ಐ ಟಿ ಕೂಡ ಎಲ್ಲಾ ಏರ್ಪೋರ್ಟ್ಗಳ ಮೇಲೆ ನಿಗಾವನ್ನ ಇಟ್ಟಿದೆ.